ನಲವತ್ತನೇ ಪ್ರಶ್ನೆಯನ್ನ ಗಮನಿಸಿ. ಇಪ್ಪತ್ತೇಳು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನ ಹೊಂದಿರುವ ಎರಡು ಚೌಕ ಘನಗಳನ್ನು ಜೋಡಿಸಿ ಒಂದು ಆಯತ ಘನವನ್ನ ರಚಿಸಿದೆ. ಈ ಆಯತ ಘನದ ಪೂರ್ಣ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅವರು, ಒಂದು ಘನ ಇದೆ ಅಂತೆ, ಚೌಕ ಘನ. ಸೊ ಈ ರೀತಿ ಚೌಕ ಘನವಿದೆ. ಸೊ ಇದರ ಅಂಚಿನ ಉದ್ದವನ್ನ ಹೇಳಿಲ್ಲ ಅವರು, ಬಟ್ ಇಲ್ಲಿ ಈ ಒಂದು ಚೌಕ ಘನದ ಘನಫಲವನ್ನ ಹೇಳ್ತಾ ಇದ್ದಾರೆ. ಎಷ್ಟು? ಇಪ್ಪತ್ತೇಳು ಸೆಂಟಿಮೀಟರ್ ಕ್ಯೂಬ್ ಅಂತ. ಸೊ ಈ ರೀತಿಯ ಎರಡು ಚೌಕಗಳನ್ನ ಸೇರಿಸಿ ಏನ್ ಮಾಡ್ತಾ ಇದ್ದಾರೆ, ಒಂದು ಆಯತವನ್ನ ರಚಿಸ್ತಾ ಇದ್ದಾರೆ. ಸೊ ಹೀಗೆ ಒಂದು ಆಯತವನ್ನ ರಚಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಒಂದು ಆಯತದ ಪೂರ್ಣ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಸೊ ನಮ್ಗಿಲ್ಲಿ ಆಯತದ ಪೂರ್ಣ ವಿಸ್ತೀರ್ಣ ಬೇಕಂದ್ರೆ ನಮ್ಗೆ ಏನ್ ಬೇಕು, ಇಲ್ಲಿ ಇದರ ಉದ್ದ, ಅಗಲ ಮತ್ತು ಎತ್ತರಗಳು ಬೇಕು. ಬಟ್ ಇಲ್ಲಿ ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ, ಇವುಗಳ ಘನಫಲವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರ ಸಹಾಯದಿಂದ ಏನ್ ಮಾಡ್ಬೋದು ನಾವು, ಈ ಒಂದು ಚೌಕ ಘನದ ಅಂಚಿನ ಉದ್ದವನ್ನ ಕಂಡು ಹಿಡಿಬೋದು. ಹಾಗಾದ್ರೆ ಇಲ್ಲಿ ಘನಫಲ, ಚೌಕದ ಘನಫಲ ಎಷ್ಟು ಕೊಟ್ಟಿದ್ದಾರೆ ಅವರು? ಚೌಕದ ಘನಫಲ ಬರಬರಿ ಎಷ್ಟಿದೆ? ಇಪ್ಪತ್ತೇಳು ಸೆಂಟಿಮೀಟರ್ ಕ್ಯೂಬ್. ಸೊ ಇಲ್ಲಿ ಚೌಕದ ಘನಫಲದ ಸೂತ್ರ ಏನು? ಎ ಕ್ಯೂಬ್ ಬರಬರಿ ಎಷ್ಟಾಗತ್ತೆ? ಇಪ್ಪತ್ತೇಳು ಆಗತ್ತೆ. ಹಾಗಾದ್ರೆ ಇಲ್ಲಿ ಎ ಬರಬರಿ ಏನಾಯ್ತು? ವರ್ಗಮೂಲ. ಸೊ ಇಲ್ಲಿ ಕ್ಯೂಬ್ ರೂಟ್ ಆಫ್ ಇಪ್ಪತ್ತೇಳು ಆಗತ್ತೆ. ಸೊ ಎ ಬರಬರಿ ಏನಾಗತ್ತೆ? ಮೂರು ಸೆಂಟಿಮೀಟರ್ ಬರತ್ತೆ. ಹಾಗಾದ್ರೆ ಈ ಒಂದು ಚೌಕ ಘನಫಲದಲ್ಲಿ ಅಂಚಿನ ಉದ್ದ, ಅಂಚಿನ ಉದ್ದ ಎಷ್ಟು ಬಂತು ನಮ್ಗೆ? ಅಂಚಿನ ಉದ್ದ ಬರಬರಿ ಮೂರು ಸೆಂಟಿಮೀಟರ್ ಬಂತು. ಹಾಗಾದ್ರೆ ಇಲ್ಲಿ ಈ ಒಂದು ಚೌಕದ ಅಂಚಿನ ಉದ್ದ ಎ, ಇಲ್ಲಿ ಉದ್ದ ಎ ಆದ್ರೆ ಅಗಲ ಕೂಡ ಏನಾಗತ್ತೆ? ಎ ಆಗತ್ತೆ. ಎತ್ತರ ಕೂಡ ಏನಾಗತ್ತೆ? ಎ ಆಗತ್ತೆ. ಹಾಗಾದ್ರೆ ಇಲ್ಲಿ ಒಂದು ಆಯತ, ಈ ಎರಡು ಚೌಕ ಘನವನ್ನ ಸೇರಿಸಿ ಏನ್ ಮಾಡ್ತಾ ಇದ್ದಾರೆ? ಒಂದು ಆಯತವನ್ನ ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಆಯತದಲ್ಲಿ ಉದ್ದ ಏನಾಗತ್ತೆ? ಮೂರು ಪ್ಲಸ್ ಮೂರು ಎಷ್ಟಾಗತ್ತೆ? ಇಲ್ಲಿ ಉದ್ದ ಎಲ್ ಬರಬರಿ ಏನಾಗತ್ತೆ? ಆರು. ಅದೇ ರೀತಿ ಎತ್ತರ ಏನಾಗತ್ತೆ? ಎತ್ತರ ಎರಡರಲ್ಲೂ ಸಾಮಾನ್ಯವಾಗಿರತ್ತೆ. ಹಾಗಾದ್ರೆ ಇಲ್ಲಿ ಎಚ್ ಬರಬರಿ ಏನಾಗತ್ತೆ? ಏನೇ ಇರತ್ತೆ. ಅದೇ ರೀತಿ ಅಗಲ, ಸೊ ಅಗಲ ಕೂಡ ಏನಾಗತ್ತೆ? ಬದಲಾಗೋದಿಲ್ಲ. ಸೊ ಇಲ್ಲಿ ಅಗಲ ಬಿ ಬರಬರಿ ಏನಾಗತ್ತೆ? ಎ ಅಂದ್ರೆ ಏನಾಯ್ತು? ಮೂರು ಸೆಂಟಿಮೀಟರ್ ಆಗತ್ತೆ. ಸೊ ಇವುಗಳನ್ನ ನಾವು ಬಳಸ್ಕೊಂಡು ಏನ್ ಮಾಡ್ಬೇಕು? ಈ ಒಂದು ಆಯತಘನದ ಪೂರ್ಣ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಎರಡು ಘನಗಳನ್ನ ಜೋಡಿಸಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? ಆಯತಘನದ ಆಯಾಮಗಳನ್ನ ದೊರೀತಾ ಇದೆ. ಹಾಗಾದ್ರೆ ಇಲ್ಲಿ ಏನಾಗತ್ತೆ? ಉದ್ದ ಉದ್ದ ಬರಬರಿ ಏನಾಯ್ತು? ಎರಡು ಘನಗಳನ್ನ ಜೋಡಿಸಿದಾಗ ಎರಡು ಘನಗಳನ್ನ ಜೋಡಿಸಿದಾಗ ಹೊಸ ಆಯತಘನದ ಆಯಾಮಗಳು ದೊರೆಯುತ್ತದೆ. ಹೊಸ ಆಯತ ಘನದ ಆಯಾಮಗಳು. ಸೊ ಹೇಗಿರುತ್ತೆ ಅದು ಆಯಾಮ? ಉದ್ದ ಬರಬ್ಬರಿ ಏನಿರುತ್ತೆ, ಈ ಎಲ್ ಬರಬ್ಬರಿ ಏನಿರುತ್ತೆ, ಎ ಪ್ಲಸ್ ಎ ಅಲ್ವಾ? ಸೊ ಇದನ್ನ ಜೋಡಿಸಿದೀವಿ, ಒಂದು ಚೌಕಘನವನ್ನ ಇನ್ನೊಂದು ಚೌಕಘನವನ್ನ ಜೋಡಿಸಿದೀವಿ. ಸೊ ಇಲ್ಲಿ ಇದರ ಉದ್ದ ಏನಾಗತ್ತೆ? ಅಂಚು ಎ ಅಧಿಕ್ ಎ ಎಷ್ಟಾಗತ್ತೆ? ಮೂರು ಅಧಿಕ್ ಮೂರು ಅಂದ್ರೆ ಆರು ಸೆಂಟಿಮೀಟರ್ ಆಗತ್ತೆ. ಸೊ ಅದೇ ರೀತಿ ಅಗಲ, ಅಗಲ ಬರಬ್ಬರಿ ಏನಾಗತ್ತೆ? ಎ ಸೆಂಟಿಮೀಟರ್ ಅಂದ್ರೆ ಮೂರು ಸೆಂಟಿಮೀಟರ್ ಆಗತ್ತೆ. ಅದೇ ರೀತಿ ಎತ್ತರ, ಎತ್ತರವನ್ನ ನೋಡಿದ್ರೆ ಎಚ್ ಏನಾಗಿರುತ್ತೆ? ಎರಡರಲ್ಲೂ ಒಂದೇ. ಸೊ ಎ ಬರಬರಿ ಎಷ್ಟಾಯ್ತು? ಮೂರು ಸೆಂಟಿಮೀಟರ್ ಆಗತ್ತೆ. ಹಾಗಾದ್ರೆ ನಮ್ಗೆ ಏನ್ ಗೊತ್ತಿದೆ ಇಲ್ಲಿ? ಆಯತಘನದ ಪೂರ್ಣ ವಿಸ್ತೀರ್ಣದ ಸೂತ್ರ ಗೊತ್ತಿದೆ. ಸೊ ಆಯತಘನದ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರಬರಿ ಏನಾಗ್ತಾ ಇದೆ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರಬರಿ ಎರಡು ಗುಣಿಸು ಎರಡು ಗುಣಿಸು L B plus B H plus H L. So ಇಲ್ಲಿ ಎರಡು ಗುಣಿಸು ಎಲ್ ಎಷ್ಟಿದೆ? ಆರು ಗುಣಿಸು ಮೂರು ಅಧಿಕ್ ಬಿ ಎಚ್ ಮೂರು ಗುಣಿಸು ಮೂರು ಗುಣಿಸು ಮೂರು ಅಧಿಕ್ ಎಚ್ ಇಂಟು ಎಲ್ ಮೂರು ಗುಣಿಸು ಆರು. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಎರಡು ಗುಣಿಸು ಆರ್ ಮೂರ್ಲೆ ಹದಿನೆಂಟು ಪ್ಲಸ್ ಮೂರ್ ಮೂರ್ಲೆ ಒಂಬತ್ತು ಪ್ಲಸ್ ಆರ್ ಮೂರ್ಲೆ ಹದಿನೆಂಟು ಬರುತ್ತೆ. ಸೊ ಈಗ ಇದನ್ನ ಕೂಡೋಣ. ಎರಡು ಗುಣಿಸು ಹದಿನೆಂಟು ಅಧಿಕ್ ಹದಿನೆಂಟು ಮೂವತ್ತಾರು ಅಧಿಕ್ ಒಂಬತ್ತು ಎಷ್ಟಾಗತ್ತೆ? ನಲವತ್ತೈದು ಆಗತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ನಲವತ್ತೈದು ಗುಣಿಸು ಎರಡು ಅಂದ್ರೆ ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್. ಸೊ ಇದೇನಾಯ್ತು? ಈ ಒಂದು ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಇಲ್ಲಿ ಫಸ್ಟ್ ಏನ್ ಮಾಡಿದ್ವಿ ನಾವು? ಚೌಕಘನದ ಘನಫಲದ ಸಹಾಯದಿಂದ ನಾವು ಅಂಚಿನ ಉದ್ದವನ್ನ ಕಂಡು ಹಿಡಿದ್ವಿ. ಸೊ ಅಂಚಿನ ಉದ್ದ ಎಷ್ಟು ಬಂತು ನಮ್ಗೆ? ಮೂರು ಸೆಂಟಿಮೀಟರ್ ಬಂತು. ಸೊ ಇಲ್ಲಿ ಚೌಕ ಘನಗಳನ್ನ ಏನ್ ಮಾಡಿದಾರೆ ಅವರು? ಎರಡು ಚೌಕಗಳನ್ನ ಜೋಡಿಸಿಕೊಂಡು ಒಂದು ಆಯತ ಘನವನ್ನ ಫಾರ್ಮ್ ಮಾಡಿದ್ದಾರೆ. ಸೊ ಈ ಆಯತ ಘನದ ನಾವು ಪೂರ್ಣ ವಿಸ್ತೀರ್ಣವನ್ನ ಕಂಡುಹಿಡಿಯಲು ಸೊ ಈ ಒಂದು ಸೂತ್ರದ ಸಹಾಯದಿಂದ ಏನ್ ಮಾಡಿದ್ವಿ ನಾವು, ಈ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡು ಹಿಡಿದ್ವಿ. ಸೊ ಇದೇನಾಗತ್ತೆ, ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಓಕೆ.